ನಮಸ್ಕಾರ ಪ್ರಿಯ ಭಕ್ತರೇ, ಈ ಪವಿತ್ರ ವಿಷಯ ನಿಮಗೆ ಇಷ್ಟವಾಯಿತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಹಂಚಿಕೊಳ್ಳಿ. ವರಮಹಾಲಕ್ಷ್ಮಿ ವ್ರತದಂದು ಲಕ್ಷ್ಮೀ ದೇವಿಗೆ ಇಷ್ಟವಾಗುವ ವಸ್ತುಗಳನ್ನು ಮನೆಗೆ ತನ್ನಿ, ಅದೃಷ್ಟ ಕುಲಾಯಿಸಲಿದೆ. ಹಾಗಾದರೆ ರಾಶಿಗನುಸಾರ ಯಾವ ರಾಶಿಯವರು ಯಾವ ವಸ್ತುಗಳನ್ನು ಮನೆಗೆ ತಂದರೆ ಶುಭ ಎಂದು ತಿಳಿಯಿರಿ. ವರಮಹಾಲಕ್ಷ್ಮಿ ವ್ರತವನ್ನು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಎರಡನೇ ಶುಕ್ರವಾರದಂದು ಆಚರಿಸಲಾಗುತ್ತದೆ. ಈ ದಿನ ವರಮಹಾಲಕ್ಷ್ಮಿಯನ್ನು ಮನೆಯಲ್ಲಿ ಕೂರಿಸಿ ವಿಧಿವತ್ತಾಗಿ ಪೂಜಿಸುವುದು ಪ್ರತೀತಿ. ಮನೆಯಲ್ಲಿ ಶಾಂತಿ, ನೆಮ್ಮದಿ ಹಾಗೂ ಸಂಪತ್ತು ನೆಲೆಸಿರಲು ಕೋರಿ ಉಪವಾಸ ಮಾಡುವ ಮೂಲಕ ವ್ರತವನ್ನು ಮಾಡಲಾಗುವುದು. ಜೊತೆಗೆ ಈ ದಿನ ರಾಶಿಗನುಸಾರ ಕೆಲ ವಸ್ತುಗಳನ್ನು ಮನೆಗೆ ತರುವುದರಿಂದ ಲಕ್ಷ್ಮೀ ದೇವಿಯ ವಿಶೇಷ ಕೃಪೆಗೆ ಪಾತ್ರರಾಗಬಹುದು. ಅಲ್ಲದೆ ವರಮಹಾಲಕ್ಷ್ಮಿ ಮೆಚ್ಚಿ ಬೇಡಿದ ವರವನ್ನು ನೀಡುತ್ತಾಳೆ. ಹಾಗಾದರೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ದಿನ ಯಾವ ವಸ್ತುಗಳನ್ನು ಮನೆಗೆ ತರುವುದು ಶುಭ ಎಂದು ತಿಳಿಯಬೇಕಾದರೆ ಮುಂದೆ ಓದಿ. ಈ ಬಾರಿ ವರಮಹಾಲಕ್ಷ್ಮಿ ಹಬ್ಬವನ್ನು ಆಗಸ್ಟ್ 8ರಂದು ಆಚರಿಸಲಾಗುತ್ತದೆ. ಈ ದಿನಕ್ಕಾಗಿ ಸಕಲ ತಯಾರಿ ಮನೆಗಳಲ್ಲಿ ಈಗಾಗಲೇ ಆರಂಭವಾಗಿವೆ. ವರಮಹಾಲಕ್ಷ್ಮಿ ಹಬ್ಬಕ್ಕಾಗಿ ಯಾರೆಲ್ಲ ತಯಾರಿ ನಡೆಸಿದ್ದೀರೋ ಈ ದಿನ ಮನೆಗೆ ಕೆಲ ವಸ್ತುಗಳನ್ನು ಮಿಸ್ ಮಾಡದೆ ತನ್ನಿ. ಇದರಿಂದ ನಿಮ್ಮ ಪೂಜಾ ಫಲ ದ್ವಿಗುಣವಾಗಲಿದೆ. ಜೊತೆಗೆ ವರಮಹಾಲಕ್ಷ್ಮಿ ದೇವಿಯ ವಿಶೇಷ ಆಶೀರ್ವಾದವನ್ನು ನೀವು ಪಡೆಯುವಿರಿ. ಹಾಗಾದರೆ ಯಾವ ರಾಶಿಯವರು ವ್ರತದಂದು ಯಾವ ವಸ್ತುಗಳನ್ನು ಮನೆಗೆ ತರುವುದು ಶುಭ ಎಂದು ತಿಳಿಯೋಣ. ಮೇಷ ರಾಶಿ. ಮೇಷ ರಾಶಿಯವರು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸುತ್ತಿದ್ದರೆ ಮನೆಗೆ ದಕ್ಷಿಣ ಮುಖ ಶಂಖುವನ್ನು ತನ್ನಿ. ಇದು ಲಕ್ಷ್ಮೀ ದೇವಿಯನ್ನು ಮನೆಗೆ ಆಕರ್ಷಿಸುತ್ತದೆ. ಇದರಿಂದ ನಿಮ್ಮ ಪೂಜಾ ಫಲಗಳು ದುಪ್ಪಟ್ಟಾಗಲಿವೆ. ಬೇಡಿದ ವರ ಸಿಗಲಿದೆ. ನಿಮ್ಮ ಮನೆಯ ಹಣಕಾಸಿನ ಸಮಸ್ಯೆಗಳೆಲ್ಲವೂ ದೂರವಾಗಿ ಲಕ್ಷ್ಮೀ ದೇವಿ ಸದಾ ಮನೆಯಲ್ಲಿ ನೆಲೆಸಲಿದ್ದಾಳೆ. ವೃಷಭ ರಾಶಿ. ಸಂಪತ್ತಿನ ಆದಿ ದೇವತೆಯನ್ನು ಓಲೈಸುವ ಹಬ್ಬ ವರಮಹಾಲಕ್ಷ್ಮಿ ವ್ರತ. ಈ ದಿನ ಯಾರು ಭಕ್ತಿಯಿಂದ ತಾಯಿ ವರಮಹಾಲಕ್ಷ್ಮಿ ದೇವಿಯನ್ನು ಪೂಜಿಸುತ್ತಾರೋ ಅಂಥವರ ಇಷ್ಟಾರ್ಥಗಳು ಪ್ರಾಪ್ತಿಯಾಗುತ್ತವೆ. ಬೇಡಿದ ವರ ಸಿಗಲಿದೆ ಎನ್ನುವ ನಂಬಿಕೆ ಇದೆ. ಹೀಗಾಗಿ ವೃಷಭ ರಾಶಿಯವರು ವರಮಹಾಲಕ್ಷ್ಮಿ ಹಬ್ಬದಂದು ಅರಿಶಿನ ಕೊಂಬುಗಳನ್ನು ಮನೆಗೆ ತನ್ನಿ. ಇದು ಮನೆಗೆ ಅದೃಷ್ಟವನ್ನು ತರುತ್ತದೆ, ಲಕ್ಷ್ಮೀ ದೇವಿಯನ್ನು ಆಕರ್ಷಿಸುತ್ತದೆ. ಮಿಥುನ ರಾಶಿ. ಮಿಥುನ ರಾಶಿಯವರು ವರಮಹಾಲಕ್ಷ್ಮಿ ಹಬ್ಬದಂದು 5 ಕವಡೆಗಳನ್ನು ಮನೆಗೆ ತರುವುದು ಶುಭ. ಲಕ್ಷ್ಮೀ ದೇವಿ ಸಮುದ್ರದಲ್ಲಿ ಜನಿಸಿದ್ದರಿಂದ ಈಕೆಗೆ ಕವಡೆಗಳು ಅಂದರೆ ಪ್ರೀತಿ ಹೆಚ್ಚು. ಹೀಗಾಗಿ ಹಬ್ಬದಂದು ಮಿಥುನ ರಾಶಿಯವರು ಕವಡೆಗಳನ್ನು ಮನೆಗೆ ತರುವುದು ಮಂಗಳಕರವಾಗಿದೆ. ಕಟಕ ರಾಶಿ. ಕಟಕ ರಾಶಿಯವರು ಸಂಪತ್ತು, ಸಮೃದ್ಧಿಯನ್ನು ಬಯಸಿದರೆ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸುವುದು ತುಂಬಾ ಒಳ್ಳೆಯದು. ಇದರಿಂದ ನಿಮ್ಮ ಎಲ್ಲಾ ಸಮಸ್ಯೆಗಳು ದೂರವಾಗಿ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗಲಿದೆ. ಜೊತೆಗೆ ಈ ದಿನ ಮನೆಯಲ್ಲಿ ಲಕ್ಷ್ಮೀದೇವಿ ಹೆಜ್ಜೆ ಗುರುತನ್ನು ರಂಗೋಲಿಯಿಂದ ಬಿಡಿಸುವುದು ಪೂಜಾ ಫಲವನ್ನು 10ರಷ್ಟು ಹೆಚ್ಚಿಸುತ್ತದೆ. ಜೊತೆಗೆ ಇದು ಮನೆಗೆ ಲಕ್ಷ್ಮೀ ದೇವಿಯನ್ನು ಆಕರ್ಷಿಸುವುದು. ಸಿಂಹ ರಾಶಿ. ಸಿಂಹ ರಾಶಿಯವರು ವರಮಹಾಲಕ್ಷ್ಮಿ ಹಬ್ಬದಂದು ಮನೆಗೆ ಕಮಲ ಬೀಜಗಳ ಜಪಮಾಲೆ ತಂದರೆ ತುಂಬಾ ಮಂಗಳಕರ.
ಇದು ಹಿಂದೂ ಧರ್ಮದಲ್ಲಿ ವಿಶೇಷ ಪ್ರಾಮುಖ್ಯತೆಯನ್ನು ಹೊಂದಿದೆ. ಇದನ್ನು ಲಕ್ಷ್ಮೀ ದೇವಿಯ ಆರಾಧನೆಯಲ್ಲಿ ಬಳಸಲಾಗುತ್ತದೆ. ಜೊತೆಗೆ ಇದು ದೈವಿಕ ಸೌಂದರ್ಯವನ್ನು ಸಂಕೇತಿಸುವುದರಿಂದ ಇದನ್ನು ಮನೆಗೆ ತರುವುದು ಶುಭ ಫಲಗಳನ್ನು ನೀಡುತ್ತದೆ. ಪೂಜೆ ಫಲವನ್ನು ಹೆಚ್ಚಿಸುತ್ತದೆ. ಕನ್ಯಾ ರಾಶಿ. ಕನ್ಯಾ ರಾಶಿಯವರು ವರಮಹಾಲಕ್ಷ್ಮಿಯ ವ್ರತದಂದು ಶ್ರೀಯಂತ್ರವನ್ನು ಮನೆಗೆ ತರುವುದು ತುಂಬಾ ಒಳ್ಳೆಯದು. ಇದನ್ನು ಪೂಜೆಗೆ ಬಳಸುವುದು ತುಂಬಾ ಶುಭವಾಗಿದೆ. ಶ್ರೀಚಕ್ರವನ್ನು ಮನೆಗೆ ಹಬ್ಬದಂದು ತಂದರೆ ಪೂಜೆ ಪ್ರಸನ್ನವಾಗಲಿದೆ. ಜೊತೆಗೆ ಕನ್ಯಾ ರಾಶಿಯವರ ಎಲ್ಲಾ ಇಷ್ಟಾರ್ಥಗಳು ನೆರವೇರಲಿದೆ. ತುಲಾ ರಾಶಿ. ವರಮಹಾಲಕ್ಷ್ಮಿಯ ವ್ರತದಂದು ತುಲಾ ರಾಶಿಯವರು ಏಕಾಕ್ಷಿ ತೆಂಗಿನಕಾಯಿಯನ್ನು ಮನೆಗೆ ತಂದರೆ ಸಕಲ ಇಷ್ಟಾರ್ಥಗಳು ನೆರವೇರಲಿವೆ. ಇದು ಲಕ್ಷ್ಮೀ ದೇವಿ ಹಾಗೂ ವಿಷ್ಣುವಿನ ರೂಪವೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಇದನ್ನು ವರಮಹಾಲಕ್ಷ್ಮೀ ದೇವಿ ಪೂಜೆಗೆ ಇಡುವುದರಿಂದ ಮನೆಯಲ್ಲಿ ಮಂಗಳಕರ ಕಾರ್ಯಗಳು ನೆರವೇರಲಿದೆ. ಜೊತೆಗೆ ಹಲವಾರು ಸಮಸ್ಯೆಗಳು ದೂರವಾಗಿ ಮನೆಯಲ್ಲಿ ಲಕ್ಷ್ಮೀ ದೇವಿ ನೆಲೆಸಲಿದ್ದಾಳೆ. ಧನುರಾಶಿ. ಧನುರಾಶಿಯವರು ವರಮಹಾಲಕ್ಷ್ಮಿ ಹಬ್ಬದಂದು ಲಕ್ಷ್ಮೀ ಗಣಪತಿ ಮೂರ್ತಿ ಮನೆಗೆ ತಂದರೆ ಸಕಲೈಶ್ವರ್ಯ ಸಿದ್ಧಿಯಾಗಲಿದೆ. ಜೊತೆಗೆ ಲಕ್ಷ್ಮೀ ದೇವಿಯ ಆಗಮನವಾಗುವುದು. ಈ ವಿಗ್ರಹಕ್ಕೆ ದೈವಶಕ್ತಿ ಆಹ್ವಾನ ಮಾಡಿ ಮನೆಯಲ್ಲಿ ನಿತ್ಯ ಪೂಜಿಸಲು ಆರಂಭಿಸಿದರೆ ಬೇಡಿದ್ದೆಲ್ಲವೂ ಪ್ರಾಪ್ತಿಯಾಗಲಿದೆ. ವೃಶ್ಚಿಕ ರಾಶಿ. ಮೋತಿ ಶಂಖ ಸಿಗುವುದು ತುಂಬಾ ಅಪರೂಪ. ಮುತ್ತು ಇರುವ ಸಮುದ್ರದಲ್ಲಿ ಇದು ಸಿಗುತ್ತದೆ. ಇದನ್ನು ವೃಶ್ಚಿಕ ರಾಶಿಯವರು ಮನೆಗೆ ತಂದರೆ ಮನೆಯಲ್ಲಿ ಸಂಪತ್ತು, ಸಮೃದ್ಧಿ ನೆಲೆಸುವುದು. ಜೊತೆಗೆ ಲಕ್ಷ್ಮೀ ದೇವಿಯ ವಿಶೇಷ ಆಶೀರ್ವಾದ ಸಿಗಲಿದೆ. ವರಮಹಾಲಕ್ಷ್ಮಿ ಹಬ್ಬದಂದು ಈ ವಸ್ತು ನಿಮಗೆ ಸಿಕ್ಕರೆ ನೀವು ತುಂಬಾ ಲಕ್ಕಿ. ಮಕರ ರಾಶಿ. ವರಮಹಾಲಕ್ಷ್ಮಿ ಹಬ್ಬದಂದು ಮಕರ ರಾಶಿಯವರು ತೆಂಗಿನಕಾಯಿ ತಂದು ಪೂಜಿಸಬೇಕು. ತೆಂಗಿನಕಾಯಿ ಇಲ್ಲದೆ ಯಾವುದೇ ಪೂಜೆ ಪೂರ್ಣಗೊಳ್ಳುವುದಿಲ್ಲ. ಹೀಗಾಗಿ ಹಬ್ಬದಂದು ಮಕರ ರಾಶಿಯವರು ತಪ್ಪದೆ ತೆಂಗಿನಕಾಯಿಯನ್ನು ಮನೆಗೆ ತಂದ ಬಳಿಕ ಪೂಜೆ ಮಾಡಬೇಕು. ಇದರಿಂದ ತುಂಬಾ ಶುಭ ಫಲಗಳನ್ನು ಸಿಗಲಿವೆ.